Hi friends, welcome to my YouTube channel. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಪರೋಟ ಮಾಡೋದು ಮನೆಯಲ್ಲಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ಇದಕ್ಕೆ ಮುಕ್ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಾಲ್ಕು ಜನ ಮೂರು ಮೂರು ಪರೋಟ ತಿನ್ಬೋದು. ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಕಾಲು ಲೋಟ ಅಷ್ಟು ಮೊಸರು ತೊಗೊಂಡಿದ್ದೀನಿ. ನಾನಿಲ್ಲಿ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ನೀವು ತೆಳು ಮೊಸರು, ಮನೇಲಿರೋ ನೀರು ಮೊಸರು ಆದರೂ ತೊಗೋಬೋದು. ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಏಕೆ ಅಂದರೆ ಪರೋಟ ಬ್ರೌನಿಷ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಮ ನಾನು ಮನೇಲಿ ಮಾಡುವ ಎಣ್ಣೆ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ನೀವು ಅಡುಗೆ ಎಣ್ಣೆನೇ ಉಪಯೋಗಿಸ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡು ತಿರ್ಗಾ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿದ್ಯೋದಷ್ಟು ನಿಮಗೆ ಚೆನ್ನಾಗಿ ಪರೋಟ ಟೆಕ್ಸ್ಚರ್ ಬರುತ್ತೆ. ನೋಡಿ, ಈ ಥರ ಚಪಾತಿ ಆಕಾರಕ್ಕೆ ನಾವು ಹಿಟ್ಟನ್ನು ಎತ್ಕೊಂಡಿದ್ದೀವಿ. ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಹಾಗೆ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ತೋರಿಸೋಷ್ಟು ಥರ ನೀವು ನಾದ್ಕೊಂಡ್ರೆ ಪರೋಟ ಟೆಕ್ಸ್ಚರ್ ಮತ್ತು ಪ್ಲಫಿಯಾಗಿ ಬರುತ್ತೆ. ಹಾಗೆ ಕ್ಲೋಸ್ ಮಾಡಿ ಒಂದು ಲಿಡ್ ತಟ್ಟೆ ಮುಚ್ಚಿ ಕ್ಲೋಸ್ ಮಾಡಿ ಇಡಿ. ಮೂವತ್ತು ನಿಮಿಷ ಆದಮೇಲೆ ತಿರ್ಗಾ ಓಪನ್ ಮಾಡಿ ತಿರ್ಗಾ ನಾದ್ಸ್ಕೊಳ್ಳಿ. ತಿರ್ಗಾ ಹತ್ತು ನಿಮಿಷ ನೀಟಾಗಿ ನಾದ್ಸ್ಕೋಬೇಕು. ಚೆನ್ನಾಗಿ ನಾದಿನಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಚಿಕನ್ ಗ್ರೇವಿ, ಫಿಶ್ ಗ್ರೇವಿ, ಡ್ರೈಗಳು, ಮಟನ್ ಗ್ರೇವಿ, ವೆಜ್ ಕುರ್ಮಾ ಎಲ್ಲದಕ್ಕೂ ನೀವು ಟೇಸ್ಟ್ ಮಾಡ್ಬೋದು. ಚೆನ್ನಾಗಿ ಇರುತ್ತೆ ಟೇಸ್ಟ್ ಮಾತ್ರ. ಮನೇಲೇ ಮಾಡಿರೋದ್ರಿಂದ ಹೆಲ್ದಿಯಾಗಿರುತ್ತೆ. ಹಾಗೆ ಇಪ್ಪತ್ತು ನಿಮಿಷ ಅದನ್ನು ಕ್ಲೋಸ್ ಮಾಡಿ ಇಟ್ಬಿಡಬೇಕು. ನಾನು ಈ ಉಂಡೆಗೆ ಮಾಡ್ಕೊಂಡಿದ್ದೀನಿ, ಅಂದರೆ ಇಷ್ಟು ದಪ್ಪ ಉಂಡೆಗೆ ನಾನು ಪರೋಟ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎಕ್ಸ್ಪೆಂಡ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಅದಕ್ಕೆ ಲಟ್ಟಿಸ್ಕೊಂಡಾದಮೇಲೆ ಒಂದು ಸ್ಪೂನಷ್ಟು ತುಪ್ಪ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ಟೇಸ್ಟಿಯಾಗಿ ಬರುತ್ತೆ ಅಂತ ನಾನು ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡಿ, ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ. ನೀವು ನಾವು ಹೇಳಿರೋ ಪ್ರೊಸೀಜರ್ ನೀವು ಫಾಲೋ ಮಾಡಿದ್ರೆ ಅದು ಪರೋಟ ಟೆಕ್ಸ್ಚರು ಬರುತ್ತೆ ಮತ್ತು ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಯಾಕೆಂದರೆ ಮನೇಲಿ ಮಾಡಿರೋದಲ್ವ. ಮತ್ತು ಮೈದಾ ಹಿಟ್ಟನ್ನ ಸ್ಪ್ರಿಂಕಲ್ ಮಾಡಿಕೊಂಡು ಅದು ಕೂಡ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ನಾನು ನಾವು ತೋರಿಸೋ ಥರ ಫೋಲ್ಡ್ ಮಾಡ್ಕೋಬೇಕು, front and back front and back ಥರ. ನೋಡಿ, ನೀಟಾಗಿ ತೋರಿಸ್ತಾ ಇದ್ದೀವಿ. ಇದು ಏನಕ್ಕೆ ಮಾಡಬೇಕಂದ್ರೆ ನಮಗೆ ಲೇಯರ್ಸ್ ಥರ ಬರುತ್ತೆ, ನಾರ್ಮಲ್ ಪ್ಲೇನ್ ಚಪಾತಿ ಥರ ಬರಲ್ಲ, ಹಾಗೆ ಪರೋಟ ಥರ ಬರಲ್ಲ, ಇದ್ರ ಥರ ಬರಲ್ಲ, ನಾನ್ ಕುಲ್ಚಾ ಆ ಥರ ಬರಲ್ಲ. ಇದು ಪರೋಟ ಥರ ಬರಬೇಕಂದ್ರೆ ನಾವು ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀವಿ ಅಂತ, ನೀಟಾಗಿ ಬಂದಿದೆ, ಎಕ್ಸ್ಪ್ಯಾಂಡ್ ಆಗ್ತಾಯಿದೆ. ಹಾಗೆ ರೋಲ್ ಮಾಡಿ ಇಟ್ಕೊಂಡು ತಿರ್ಗಿ ಉಂಡೆ ಥರನೇ ರೆಡಿ ಮಾಡ್ಕೋಬೇಕು. ಆಮೇಲೆ ಅದನ್ನು ಲಟ್ಟಿಸ್ಕೋಬೇಕು. ತುಂಬ ಪ್ರೆಷರಾಗಿ ಎಲ್ಲ ಕೊಟ್ಟು ಲಟ್ಸ್ಕೊಳ್ಳೋಂಗಿಲ್ಲ, ಲೈಟಾಗಿ ಲಟ್ಸ್ಕೋಬೇಕು. ಯಾಕೆಂದರೆ ಆ ರೋ ರೋಲ್ ಏನು ಬರುತ್ತೆ ಅದು ಬರುತ್ತೆ, ನಾವು ಮಾಡಿದ್ದೀವಲ್ಲ ಪ್ರೀವಿಯಸ್ ಇದರಲ್ಲಿ ಆ ಥರ ಬರುತ್ತೆ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಎಷ್ಟು ಲೇಯರ್ಸ್ ಆಗಿ ಬರುತ್ತೆ, ನೀಟಾಗಿ ಪರೋಟ ಲುಕ್ಕೆ ಕಾಣ್ತಾ ಇದೆ. ಮತ್ತು ನಾವು ತುಂಬ ದೊಡ್ಡದಾಗೆಲ್ಲ ಮಾಡ್ಕೋಬಾರ್ದು, ನಾವೆಷ್ಟು ತೋರಿಸಿದ್ದೀವೋ ಅಷ್ಟು ಥರ ಮಾಡಿಕೊಂಡ್ರೆ ನೀಟಾಗಿ ಬೇಯಿಸ್ಕೋಬೋದು. ಇದಕ್ಕೆ ನಾವು ಕೈಮಾ ಗೊಜ್ಜು ಮಾಡಿದ್ವಿ ಫ್ರೆಂಡ್ಸ್. ರೆಸಿಪಿ ಬೇಕಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ತವಾ ಮೇಲೆ ಫ್ರೈ ಮಾಡ್ಕೋಬೇಕು, ರೋಸ್ಟ್ ಮಾಡ್ಕೋಬೇಕು ನೀಟಾಗಿ. ಬೇಯಿಸಿ ನೀವು ನೀಟಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ನಿಮಗೆ ಮೈದಾ ಹಿಟ್ಟಲ್ವ, ಸ್ವಲ್ಪ ಹೆಲ್ದಿ ವೈಸ್ ನೋಡಿದರೆ ಹೊಟ್ಟೆ ನೋವು ಬರೋಲ್ಲ. ಹಾಗಾಗಿ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ಬ್ಯಾಕು ಫ್ರಂಟು ಸಕ್ಕರೆ ಎಲ್ಲ ಹಾಕಿದ್ದಕ್ಕೆ ಎಷ್ಟು ಚೆನ್ನಾಗಿ ಬ್ರೌನಿಶ್ ಆಗಿ ಕಾಣಿಸ್ತಾ ಇದೆ. ನೋಡಿ, ನೀಟಾಗಿ ಬೇಯಿಸ್ಕೊಬೇಕು ಬ್ಯಾಕ್ ಆ್ಯಂಡ್ ಫ್ರಂಟು. ನೀವು ಎಷ್ಟು ಪೇಷನ್ಸಿಂದ ಮಾಡ್ತೀರಾ ನಿಮ್ಗೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಆಫ್ಟರ್ ಬೇಯಿಸ್ಕೊಂಡಿದ ತಕ್ಷಣ ಒಂದು ತಟ್ಟೆಗೆ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಇದು ಫಸ್ಟ್ ಮೆಥಡು. ನಿಮಗೆ ಸೆಕೆಂಡ್ ಈಸಿ ಮೆಥಡ್ ಅಂದರೆ ತಟ್ಟೆಗೆ ಹಾಕ್ಕೊಳ್ಳೋದೇನು ಬೇಡ, ಹಂಚ್ ಮೇಲೆ ಬಿಸಿ ಇರಬೇಕಾದ್ರೇ ಹಾಗೆ ಮಾಡಿ ಕ್ರಷ್ ಮಾಡಿಕೊಂಡ್ರೆ ಸೇಮ್ ಹೋಟೆಲಲ್ಲಿ ಮಾಡಿರೋ ಪರೋಟ ಸಿಗುತ್ತೆ. Thank you for watching.